ಸುಮಿತಾ, ಅದು ತೆಗ್ಸಾಕಪ್ಪ.
ಅದಕ್ಕೆ ಇಲಾಖೆ ಅಲ್ಲ, ಅವ್ರದ್ದೊಂದು ಇಲಾಖೆ ಅಲ್ಲ, ಇವ್ರದ್ದೇ ತೆಗಿ.
ಕಾಲುವೆ ಹೆಂಗೆ ಇದೆ ಹಂಗೆ ರೋಡ್ ಮಾಡಿದ್ರೆ ಬಿಡ್ತೀನಿ, ಇದ್ರ ನಾನು ಒಂದ್ ಅಡಿ ಅಂದ್ರೆ ಬಿಡಲ್ಲ. ನಂದು ಮನೆಪ್ಪ. ಕಾಲುವೆ ರತ್ತು ನೀರು ಎಲ್ಲ ವಾಸನೆ ಹಿಡ್ಕೊಂಡಿರಕ್ಕಾಗಲ್ಲ ನಾವು. ಕಾಲುವೆ ಹೆಂಗೆ ಇದೆ ಹಂಗೆ ರೋಡ್ ಆದ್ರೆ ಬಿಡ್ತೀನಿ, ಇಂದ್ರ ನಾನು ಒಂದ್ ಅಡಿ ಅಂದ್ರೆ ಬಿಡಲ್ಲ.
ಕ್ಲೀನ್ ಮಾಡಕ್ಕೆ ಅಲ್ಲಿವರೆಗೂ.
ಹೇಳ್ತಾ ಇದ್ದೀನಿ.
ನಮ್ಮ ಹೆಸರು ಎಂ ಆಂಜನಪ್ಪ ಅಂತೇಳಿ, ಕೋಲಾರ ತಾಲೂಕು ಸುಗಟೂರು ಹೋಬಳಿ ವೆಲಗಲಬುರ್ರೆ ಗ್ರಾಮ. ಈ ಒಂದು ನಮ್ಮ ಗ್ರಾಮದಲ್ಲಿ ನಾವೊಂದು ಸುಮಾರು ಒಂದು 40-50 ವರ್ಷಗಳಿಂದ ಒಂದು ರಸ್ತೆ ಅಂತಿತ್ತು. ಈಗ ಅವರು ನಮ್ಮ ಗ್ರಾಮದಲ್ಲಿ ರತ್ನಮ್ಮ ಅಂತಕ್ಕಂಥವ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅವರು ಈ ಒಂದು ಕೆಲವೊಂದು ದಾಖಲೆಗಳನ್ನು ತಿದ್ದುಪಡಿ ಮಾಡಿಕೊಂಡು ಇದು ನಮ್ಮದು ಅಂತ ಹೇಳ್ಬಿಟ್ಟು ಇವಾಗ ಏನು ಮಾಡಿದ್ದಾರೆ?
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಆ ದಾರಿನ ಕಲ್ಲುಗಳು ಬಿಟ್ಟು ಕ್ಲೋಸ್ ಮಾಡಿದ್ದಾರೆ. ಅದನ್ನು ನಾವೆಲ್ಲ ಗ್ರಾಮಸ್ಥರೆಲ್ಲ ಕೇಳೋಕೆ ಹೋದರೆ ಬಿಡ್ತಾ ಇಲ್ಲ. ಆವಲ್ಲಿ ತಿರುಗಿ ಏನು ಮಾಡಿದ್ದಾರೆ, ನಾವು EO complaint ಕೊಟ್ವಿ, ಗ್ರಾಮ ಪಂಚಾಯತಿ ಕಂಪ್ಲೇಂಟ್ ಕೊಟ್ವಿ, PDO ಬಂದಿದ್ದರು, ಮತ್ತು EO ಬಂದಿದ್ದರು, ಪೊಲೀಸ್ನವ್ರು ಬಂದಿದ್ದರು. ಯಾರು JCB ಸಮೇತ ಬಂದು ರೋಡ್ ತೆರವುಗೊಳ್ಸೋಕೆ ಬಂದರೆ ಆ ಕಲ್ಲುಗಳು ಅವರೇ ಅಡ್ಡಕ್ಕಾದ್ಕೊಂಡ್ಬಿಟ್ಟು ಕಲ್ಲುಗಳು ಬಿಡ್ದಿರೋ ದಾರಿ ಬಿಡ್ತಾ ಇಲ್ಲ.
ನಮ್ಮದೇ ಜಮೀನು.
ನಮ್ಮದೇ ಜಮೀನು ಅಂತ ಸಾಧನೆ ಮಾಡ್ತಾವ್ರೆ. ಈಗ ಏನಾಗಿದೆ, ನಮ್ಮ ದಾರಿ ಇಲ್ಲದೆ ಈ ಮಳೆ ಬಿದ್ದಾಗ ನೀರೆಲ್ಲ ಮನೆಗಳಲ್ಲಿ ನುಗ್ಗುತ್ತಾವೆ. ಆ ಕೊಚ್ಚೆ ನೀರೆಲ್ಲ ಕೂತ್ಕೊಂಡು ಸೊಳ್ಳೆಗಳು, ನೊಣಗಳೆಲ್ಲ ಅದ್ರ ಮೇಲೆ ಸೇರಿಕೊಂಡು ಸಾಂಕ್ರಾಮಿಕ ರೋಗಗಳು ಎಲ್ರಿಗೂ ಬರೋಂಗೆ ಶುರು ಮಾಡಿದ್ದಾವೆ. ನಾವು ಎಷ್ಟು ಹೇಳಿದ್ರು ಅವರು ಯಾರಿಗೂ ಬೆಲೆ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ತಾವುಗಳು ಏನೋ ಆ ಒಂದು ದಾರಿಯನ್ನು ನಮಗೆ ತೆರವು ಮಾಡಿ ನಮಗೆ ಒಳ್ಳೆ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ಬೇಕು. ಅವರು ದಾಖಲೆಗಳನ್ನು ತಿದ್ದಿರೋಂಥ ದಾಖಲೆಗಳು ಕೂಡ ಇದ್ದಾವೆ, ಡಾಕ್ಯುಮೆಂಟ್ಸು. ನಾವು EOಗೂ ಮತ್ತು ಗ್ರಾಮ ಪಂಚಾಯತಿ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ಸ್ ಕೂಡ ನಮ್ಮಲ್ಲಿದ್ದಾವೆ. ಏನಿದ್ರು ಕೂಡ ಅವ್ರು ಯಾರಿಗೂ ಬೆಲೆ ಕೊಡ್ತಾ ಇಲ್ಲ.
ಇವಾಗ ಇದ್ರ ಮಧ್ಯದಲ್ಲಿ ಏನಾಗಿದೆ, ಇವರು ನಾವು ದಾರಿ ಬಿಡೋದನ್ನ ನೋಡಿಕೊಂಡು ಈ ಸವರ್ಣೀಯರು ಯಾರು ಒಕ್ಕಲಿಗರು ಜಾತಿಗೆ ಸೇರಿದಂತಹ VM Srinivas Gowda ಮತ್ತು VC Chowdegowda ಇವರು ಬಂದು ಇದೆಲ್ಲ ನಮ್ಮದು ಜಮೀನು ಅಂಥೇಳಿ ಕಲ್ಕೂಸುಗಳನ್ನು ಉಳ್ಕೊಂಡು ಎಲ್ಲನ ಆಕ್ರಮಿಸ್ಕೊಂಡು ನಮ್ಮ ಜನಾಂಗಕ್ಕೆ ತೊಂದರೆ ಕೊಡ್ತಾವ್ರೆ. ಇವತ್ತು ಅದರಲ್ಲಿ ಪೊಸಿಷನಲ್ಲಿ ನಾವೇ ಸುಮಾರು 40-50 ವರ್ಷದಿಂದ ಇದ್ದೀವಿ, ಇದನ್ನು ಎತ್ತಾಕಬೇಕು ನೀವು ಅಂತೇಳಿ ಅವರೆಲ್ಲ ನಮ್ಮ ಮೇಲೆ ಧಮಕಿ ಮಾಡ್ತಾವ್ರೆ. ಅದಕ್ಕೋಸ್ಕರ ಈ ಒಂದು ರಸ್ತೆಯನ್ನು ನಮಗೆ ಆದಷ್ಟು ತೆರವು ಮಾಡಿಕೊಡ್ಬೇಕು. ಅಧಿಕಾರಿಗಳು ಉದ್ದಿಂದನೂ ಇವಕ್ಕಾಗಿಲ್ಲ, ಅವರು ಬಂದೋದ್ರು ಕೂಡ ಏನು ಬೆಲೆ ಕೊಟ್ಟಿಲ್ಲ ಇವರು. ಅದನ್ನು ಬಿಡಿಸ್ಕೊಡ್ಬೇಕು ಅಂತೇಳಿ EO ಬಂದಿದ್ದರು, PDO ಬಂದಿದ್ದರು, ಗ್ರಾಮ ಪಂಚಾಯತಿಯಿಂದ ಪೊಲೀಸ್ನವರು ಬಂದಿದ್ದರು. ಏನು ಅವ್ರು ಬಂದ್ರು ಕೂಡ ಅವ್ರ ಮಾತಿಗೂ ಬೆಲೆ ಕೊಟ್ಟಿಲ್ಲ ಇವರು. ಬಿಡಲ್ಲ, ಇದು ನೀವೇನನ್ನ ತೆರವುಗೊಳ್ಸೋಕೆ ಬಂದರೆ ನಾವು ಇಲ್ಲೇ ಸತ್ತೋಗ್ತೀವಿ, ಅಂತೇಳಿ JCBಗೆ ಅಡ್ಡ ಬಂದು ಬಿದ್ಕೊಳ್ತಾರೆ.
ಹೋದ್ರು ನಾವು ಬಿಡಲ್ಲ
ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ಇದ್ದಾವೆ. ಒಂದು 50 ಮನೆಗೆ ತೊಂದರೆ, ಮೇಯ್ನ್ ಅದೇ ದಾರಿ ನಮಗೆ.
ಒಂದು 50ರಿಂದ 60 ಕುಟುಂಬ.
ಅವರು ಆ ಕಲ್ಲುಗಳು ತೆಗೆದುಬಿಟ್ರೆ ಮೇಯ್ನ್ ರೋಡ್ ಕನೆಕ್ಷನ್ ಅದೇ. ಮುಂದೆ ಅದೇ ಇವಾಗ ಪಂಚಾಯತ್ ಹತ್ರ ಮೊನ್ನೆ ಒಂದು ಸಲ ಧರಣಿ ಹಾಕಿದ್ವಿ. ನೆಕ್ಸ್ಟ್ ಇನ್ನೂ ಒಂದು ಟೈಮ್ ಹೋಗ್ಬಿಟ್ಟು ಅವ್ರ ಹತ್ರ ಧರಣಿ ಕೂತು DYSPಗೆ ಒಂದು ಮನವಿ ಕೊಟ್ಟು ಸರ್ಕಲ್ ಇನ್ಸ್ಪೆಕ್ಟರ್ಗೆಲ್ಲ ಕೊಟ್ಟಿದ್ದೀವಿ. DYSPಗೆ ಒಂದು ಮನವಿ ಕೊಟ್ಟು SP ಲೆವೆಲ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ ನಾವೆಲ್ಲ.